ಅಂಬೇಡ್ಕರ್ ಪ್ರತಿಮೆಗೆ ಮಾಲೆ ಹಾಕ್ತಾರೆ, ಮಹಾತ್ಮ ಗಾಂಧಿ ಪ್ರತಿಮೆಗೆ ಮಾಲೆ ಹಾಕ್ತಾರೆ, ರಾಜ್ಘಾಟ್ಗೆ ಹೋಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾರೆ. ಆದರೆ ಹಿಂದೆಯೇ ಸಂವಿಧಾನಕ್ಕೆ ಚೂರಿ ಹಾಕ್ತಾರೆ.
ಸಂವಿಧಾನದ ಆಶಯ ಏನು ಮತ್ತು ಆ ಸಂವಿಧಾನದ ಆಶಯವನ್ನು ಈಡೇರಿಸ್ಕೊಳ್ಳಿಕ್ಕೆ ಪೂರಕವಾದಂಥ ತಿಳುವಳಿಕೆಯನ್ನು ನಮ್ಮ ಜನರಿಗೆ ನಾವು ಎಚ್ಚರ ಮಾಡಬೇಕಾಗಿದೆ.
ಆ ಸ್ಟೇಜ್ನೇ ಗೋಮೂತ್ರದಿಂದ ಸ್ವಚ್ಛ ಮಾಡ್ತಾರೆ ದಲಿತರ ಬಗ್ಗೆ ಮಾತಾಡಿದ್ದಕ್ಕಾಗಿ.
ಸೆಡಿಷನ್ ಕಾಯ್ದೆ ಅಂತಕ್ಕಂಥದ್ದನ್ನು ರಾಜದ್ರೋಹ ಇದ್ದಿದ್ದನ್ನು ದೇಶದ್ರೋಹ ಅಂತ ಮಾಡಿ ಮೂರು ವರ್ಷ ಇದ್ದಂಥ ಶಿಕ್ಷೆಯನ್ನು ಏಳು ವರ್ಷ ಶಿಕ್ಷೆಗೆ ಇನ್ಕ್ರೀಸ್ ಮಾಡಿದ್ದಾರೆ. ಒಂದು ದಿಕ್ಕಿನಲ್ಲಿ ಈ ಕೇಂದ್ರ ಸರ್ಕಾರ ಇವತ್ತು ಸಂವಿಧಾನದ ಹತ್ಯಾ ದಿನ ಅಂತ ಏನು ಆಚರಣೆ ಮಾಡ್ತಾ ಇದೆ, ಯಾರೇ ಆಗಲಿ ಸಂವಿಧಾನವನ್ನು ಧಿಕ್ಕರಿಸಿದಾಗ, ಅಲ್ಲಗಳೆದಾಗ, ನಿರಾಕರಿಸಿದಾಗ, ಅದನ್ನು ಬುಲಮೇಡು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರೆ ಅದನ್ನು ಖಂಡಿಸೋದು ಸರಿ. ಆದರೆ ಇವತ್ತು ನಮ್ಮ ಎದುರಿಗೆ ಕಾಣ್ತಾ ಇರ್ತಕ್ಕಂಥ ಚಿತ್ರ ಏನು ಅಂತಂದರೆ, ಸಂವಿಧಾನಕ್ಕೆ ತಲೆಬಾಗಿ ನಮಸ್ಕಾರ ಮಾಡ್ತಾರೆ, ಅಂಬೇಡ್ಕರ್ ಪ್ರತಿಮೆಗೆ ಮಾಲೆ ಹಾಕ್ತಾರೆ, ಮಹಾತ್ಮ ಗಾಂಧಿ ಪ್ರತಿಮೆಗೆ ಮಾಲೆ ಹಾಕ್ತಾರೆ, ರಾಜ್ಘಾಟ್ಗೆ ಹೋಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾರೆ. ಆದರೆ ಹಿಂದೆಯೇ ಸಂವಿಧಾನಕ್ಕೆ ಚೂರಿ ಹಾಕ್ತಾರೆ. ನಾವು ಇದನ್ನು ಕಳೆದ ಕೆಲವು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಚರ್ಚೆ ಇಲ್ಲದೆ ಪಾರ್ಲಿಮೆಂಟ್ನಲ್ಲಿ ಬಿಲ್ಗಳು ಪಾಸ್ ಆಗ್ತಾ ಇವೆ. ನೂರ ನಲವತ್ತೈದು ಜನ ಎಲೆಕ್ಟೆಡ್ ಪಾರ್ಲಿಮೆಂಟ್ ಮೆಂಬರ್ಸನ್ನು ಸಸ್ಪೆಂಡ್ ಮಾಡಿ ಬಿಲ್ಗಳು ಪಾಸ್ ಆಗ್ತಾ ಇವೆ. ಸರ್ಕಾರನ ವಿಮರ್ಶೆ ಮಾಡೋಂಗಿಲ್ಲ, ಟೀಕೆ ಮಾಡೋಂಗಿಲ್ಲ, ಪ್ರಶ್ನೆ ಮಾಡೋಂಗಿಲ್ಲ. ಆ ರೀತಿ ಮಾಡಿದರೆ ಸೆಡಿಷನ್ ಅನ್ನೋ ಕಾಯ್ದೆಯನ್ನು ಬಳಸಿ ಜನರನ್ನು ಅರೆಸ್ಟ್ ಮಾಡಿ ಜೈಲಿಗೆ ತಳ್ತಾ ಇದ್ದಾರೆ. ಈಗ ಕ್ರಿಮಿನಲ್ ಅಮೆಂಡ್ಮೆಂಟ್ಸ್ ತಂದಿದ್ದಾರೆ. ಭಾಳ ಮುಖ್ಯವಾಗಿ ಸೆಡಿಷನ್ ಕಾಯ್ದೆ ಅಂತಕ್ಕಂಥದ್ದನ್ನು ರಾಜದ್ರೋಹ ಇದ್ದಿದ್ದನ್ನು ದೇಶದ್ರೋಹ ಅಂತ ಮಾಡಿ ಮೂರು ವರ್ಷ ಇದ್ದಂಥ ಶಿಕ್ಷೆಯನ್ನು ಏಳು ವರ್ಷ ಶಿಕ್ಷೆಗೆ ಇನ್ಕ್ರೀಸ್ ಮಾಡಿದ್ದಾರೆ. ಇವೆಲ್ಲ ಸಂವಿಧಾನದ ಆಚರಣೆಯ ದಿನಗಳ ಅಥವಾ ಸಂವಿಧಾನದ ಧಿಕ್ಕರಣೆಯ ದಿನಗಳ, ಸಂವಿಧಾನನ ಬುಡಮೇಲ ಮಾಡ್ತಕ್ಕಂಥ ದಿನಗಳ? ಆವತ್ತು ಎಮರ್ಜೆನ್ಸಿ ಇದ್ದಿದ್ದು ತಪ್ಪು, ಆದರೆ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಇದನ್ನೂ ಕೂಡ ನಾವು ವಿಮರ್ಶೆ ಮಾಡಬೇಕಾಗಿದೆ, ಚರ್ಚೆ ಮಾಡಬೇಕಾಗಿದೆ, ಸರಿದಾರಿಯನ್ನು ಕಂಡುಕೋಬೇಕಾಗಿದೆ. ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೆ ಸಂವಿಧಾನ ಓದು ಅಭಿಯಾನದ ಬಳಗ ರಾಜ್ಯಾದ್ಯಂತ ಸುತ್ತಿ ಜನರಲ್ಲಿ, ವಿದ್ಯಾರ್ಥಿ ಯುವ ಜನರಲ್ಲಿ, ಕಾರ್ಮಿಕರಲ್ಲಿ, ರೈತರಲ್ಲಿ, ಜನಸಾಮಾನ್ಯರಲ್ಲಿ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸ ನಾವು ಮಾಡ್ತಾ ಬಂದಿದ್ದೀವಿ.
ಇದರಿಂದ ನಮಗೆ ಸಿಕ್ಕಂಥ ಅನುಭವ ಏನು ಅಂತಂದರೆ, ಜನರಿಗೆ ಸಂವಿಧಾನದ ಬಗ್ಗೆ ತಿಳ್ಕೊಳ್ತಕ್ಕಂಥ ಹಸಿವಿದೆ. ರಾಜ್ಯದ ಎಲ್ಲ ಜನರಿಗೆ ಈ ಅರಿವನ್ನು ಮೂಡಿಸೋದಕ್ಕೆ ಒಬ್ಬಿಬ್ಬರ ಕೈಯಿಂದ ಸಾಧ್ಯ ಇಲ್ಲ, ಒಂದು ದೊಡ್ಡ ಪಡೆನೇ ಬೇಕಾಗಿ. ಆ ದಿಕ್ಕಿನಲ್ಲಿ ಒಂದಷ್ಟು ಆಸಕ್ತಿ ಇರ್ತಕ್ಕಂಥ ಯುವಕರನ್ನು ಒಂದು ಕಡೆ ಸೇರಿಸಿ ಅವರಿಗೆ ಭಾಷಣದ ಕಲೆಯನ್ನು, ಅದರಲ್ಲೂ ಸಂವಿಧಾನದ ವಿಚಾರ ಬಗ್ಗೆ ಭಾಷಣ ಮಾಡಿ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು, ಆ ದಿಕ್ಕಿನಲ್ಲಿ ಅವರನ್ನು ತಯಾರು ಮಾಡಬೇಕು ಅಂತ ಈ ಎರಡು ದಿವಸದ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಆಸಕ್ತಿ ಇರ್ತಕ್ಕಂಥ ಯುವಕರು ಮತ್ತು ಯುವತಿಯರು ಬಂದಿದ್ದಾರೆ. ಈ ಎರಡು ದಿವಸ ಕಾರ್ಯಾಗಾರದಲ್ಲಿ ಅವರು ಸಾಕಷ್ಟು ತಿಳುವಳಿಕೆಯನ್ನು ಪಡೆದು ಮುಂದೆ ಅವರು ರಾಜ್ಯಾದ್ಯಂತ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸದಲ್ಲಿ ತೊಡಗಿಕೊಳ್ತಾರೆ ಅಂತ ವಿಶ್ವಾಸ ನಮಗಿದೆ.
ನಾವು ಇವತ್ತು ಇವ್ರಿಗೆ ಸಂವಿಧಾನ ಓದು ಭಾಷಣ ತರಬೇತಿ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಇವತ್ತು ನಮಗೆ ಅತ್ಯಂತ ಮುಖ್ಯವಾಗಿ ಸಂವಿಧಾನದ ಅರಿವು ಅಗತ್ಯವಾಗಿದೆ. ಸಂವಿಧಾನದ ಮೂಲ ಆಶಯ ಪೀಠಿಕೆಯಲ್ಲಿ ಹೇಳದಂತೆ ಎಲ್ಲರಿಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆ. ಆದರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಉಳ್ಳವ್ರಿಗೆ ಮಾತ್ರ ರಾಜಕೀಯ, ಆರ್ಥಿಕ, ಸಾಮಾಜಿಕ ಅನುಕೂಲಗಳಾಗಿರೋದು. ಆದರೆ ಬಹುಪಾಲು ಭಾರತೀಯರಿಗೆ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆ ಇನ್ನೂ ಕೂಡ ತಲುಪಿಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಗಿದೆ. ಆದರೆ ಇವತ್ತಿಗೂ ಕೂಡ ದೀನದಲಿತರಿಗೆ, ಬಡ ಜನರಿಗೆ, ಕಾರ್ಮಿಕರಿಗೆ ವಾಸ ಮಾಡೋಕ್ಕೆ ಮನೆ ಇಲ್ಲ, ಸತ್ರೆ ಸ್ಮಶಾನಗಳಿಲ್ಲ. ಕನಿಷ್ಠ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ದುಡಿಯುವ ಜನರಿಗೆ ಉದ್ಯೋಗ ಭದ್ರತೆ ಇಲ್ಲ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಭಾರತ ದೇಶದಲ್ಲಿ ಶ್ರೀಮಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಭಾರತ ದೇಶದಲ್ಲಿ ಬಡ ಜನರ ಸಂಖ್ಯೆನೂ ಕೂಡ ಅತಿ ಹೆಚ್ಚಾಗ್ತಾ ಇದೆ. ಈ ಎರಡೂ ರೀತಿಯ ಭಾರತ ಏನಿದೆ, ಇದು ನಮ್ಮ ಸ್ವಾ ಭಾರತ ದೇಶದ ಸಂವಿಧಾನದ ಆಶಯ ಅಲ್ಲ. ಪೀಠಿಕೆಯಲ್ಲಿ ಹೇಳದಂತೆ ಎಲ್ಲರಿಗೂ ಕೂಡ ಸರಿ ಸಮಾನದಂಥ ಅವಕಾಶಗಳು. ಆದರೆ ಇವತ್ತು ನಮಗೆ ಉಳ್ಳವ್ರಿಗೆ ಮಾತ್ರ ಅವಕಾಶಗಳು ಅನ್ನೋ ಒಂದು ವಾತಾವರಣ ಇದೆ. ಹಾಗಾಗಿ ಸಂವಿಧಾನದ ಆಶಯ ಏನು ಮತ್ತು ಆ ಸಂವಿಧಾನದ ಆಶಯವನ್ನು ಈಡೇರಿಸಿಕೊಳ್ಳಿಕ್ಕೆ ಪೂರಕವಾದಂಥ ತಿಳುವಳಿಕೆಯನ್ನು ನಮ್ಮ ಜನರಿಗೆ ನಾವು ಎಚ್ಚರ ಮಾಡಬೇಕಾಗಿದೆ. ಈ ನೆಲೆಯಲ್ಲಿ ನಾವು ಈ ಸಂವಿಧಾನ ಓದು ಅಭಿಯಾನ ಭಾಷಣ ತರಬೇತಿ ಶಿಬಿರವನ್ನು ನಡೆಸ್ತಾ ಇದ್ದೀವಿ.
ಈಗ ಶಾಲೆಗಳಲ್ಲಿ ಮುಕ್ತವಾಗಿ ಬೆರೆಯುವ ಮಕ್ಕಳು ಕಾಲೇಜು ಸೇರಿದಂತೆ ವಿಶ್ವವಿದ್ಯಾಲಯಗಳು ಸೇರಿದಂತೆ ಆಡಳಿತದ ಅಂಗದ ವ್ಯವಸ್ಥೆಯಿಂದಲೂ ಅಥವಾ ಮಾಧ್ಯಮಗಳ ವ್ಯವಸ್ಥೆಯಿಂದಲೂ ಅವರು ಮನುವಾದಿ ಮನಸ್ಥಿತಿಗಳಿಗೆ ವಾಲ್ತಾ ಹೋಗ್ತಾ ಇದ್ದಾರೆ ಅನ್ಸುತ್ತೆ. ಅಂದರೆ ವಿದ್ಯಾರ್ಜನೆಯ ಕಾಲದಲ್ಲಿ ಒಂದೇ ತಟ್ಟೆಯಲ್ಲಿ ಕುತ್ಕೊಂಡು ಬ್ರಾಹ್ಮಣರು, ಅಸ್ಪೃಶ್ಯತರು, ಅಲ್ಪಸಂಖ್ಯಾತರು ಒಂದೇ ತಟ್ಟೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಿರ್ತಾರೆ. ತರುವಾಯ ವಿದ್ಯಾರ್ಜನೆ ಮುಗಿದ ಮೇಲೆ ನಮ್ಮಪ್ಪನ ಸಂಪ್ರದಾಯನ ನಾವು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಕಟ್ಟರ್ ಸಂಪ್ರದಾಯ ಕಟ್ಟರ್ ಸಂಪ್ರದಾಯಗಳಾಗ್ತಾರೆ ಅಂತ ಹೇಳ್ತಾ ಹೋಗ್ಬೋದು. ಇನ್ನು ವೈಜ್ಞಾನಿಕತೆ, ವೈಚಾರಿಕತೆ ದೂರದ ಮಾತಾಯಿತು. ವಾಸ್ತವಿಕತೆಯನ್ನು ಮರೆತೇ ನಾವು ದಲಿತರ ಅಲ್ಪಸಂಖ್ಯಾತರನ್ನು ನಮ್ಮದೇ ಮನ ಮನೆಯಲ್ಲಿ ಮುಕ್ತವಾಗಿ ಕಾಲಿಸ್ಕೊಳ್ಳಿಕ್ಕೇನೆ ನಮ್ಗೆ ಆಗ್ತಿಲ್ಲ. ಈಗ ನಿಮಗೆ ಕರ್ನಾಟಕದಲ್ಲಿ ಹಲವಾರು ಪ್ರಸಂಗ ಕಂಡು ವೆಜ್ಜು ಈ ಫೇಸ್ಬುಕ್ ಮುಖಾಂತರ ವೆಜ್ ನಾನ್ ವೆಜ್ ಪ್ರಸಂಗಗಳು ಸಾಮಾಜಿಕ ಜಾಲತಾಣದಲ್ಲಿ ಕಂಡು ಬರ್ತವೆ. ನನಗೆ ಮತ್ತು ನನ್ನ ಸ್ನೇಹಿತರಿಗೆ ಅರಿವಾಗಿದ್ದು ಇದು ಕರ್ನಾಟಕದಲ್ಲಿ. ಇನ್ನು ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ ಇಂಥಲ್ಲೆಲ್ಲ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ಅನೇಕ ಹಲ್ಲೆಗಳಾಗ್ತವೆ. ಇವು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಹಲ್ವಾ ಸರ್ವ ಜನರಿಗೂ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನು ಗೋಮು ಶಾಲಾ ಕಾಲೇಜುಗಳಲ್ಲಿ ಉತ್ತರ ಪ್ರದೇಶ, ಬಿಹಾರ ಅಂತ ನಾರ್ತ್ ಇಂಡಿಯಾದಲ್ಲಿ ದಲಿತ ಪಂಕ್ತಿಯರು ಒಂದೇ ಕಡೆ ಕುತ್ಕೊಂಡು ಊಟ ಮಾಡಿದ್ರಾಗಿನಾಗಿ ಗೋಮೂತ್ರ ಹಾಕಿ ತೊಳೆಯೋದ್ರ ಮುಖಾಂತರ ದಲಿತ ಹುಡುಗರು ಊಟ ಮಾಡಿ ಈ ದುರಂತ ಅಂತಂದರೆ ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಮೇ ಬಿ ಒಂದು ವರ್ಷದ ಕೆಳಗಡೆ ಅನ್ಬೋದು. ನಮ್ಮ ಪ್ರಕಾಶ್ ರೈ ಅವ್ರು ಮಾತಾಡ್ತಿರ್ತಾರೆ, ಆ ಆ ಸ್ಟೇಜನ್ನೇ ಗೋಮೂತ್ರದಿಂದ ಸ್ವಚ್ಛ ಮಾಡ್ತಾರೆ ದಲಿತರ ಬಗ್ಗೆ ಮಾತಾಡಿದ್ದಕ್ಕಾಗಿ. ಎಂಥ ದುರಂತದ ಕಾಲದಲ್ಲಿ ನಾವಿದ್ದೀವಿ ಅನ್ನೋದನ್ನು ನಾವೇ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕು.